ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಟೈಮ್ ಈಗ ಮುಂಜಾನೆ ಹತ್ತು ಗಂಟೆಗೆ ರೀ. ಈಗ blog ಸ್ಟಾರ್ಟ್ ಮಾಡೇನಿ ರೀ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಸಮೂಹ ಅಂತ ಸಲಿವೇನ್ರಿ, ಯಜಮಾನ್ರ ಬಿ ಬಿತ್ಲಾಕ್ ಹೋಗ್ಯಾರ್ರಿ. ಸಮೃದ್ಧಿ ಅಂತೂ ಈಗ ಮಕ್ಕೊಂಡಾಡ್ರಿ. ಇಟ್ಟೋತಾಗ ಬಟ್ಟೆ ಇದೆಲ್ಲ ಹೋಗೋದಾಕದ್ರಿ. ಎಲ್ಲ ಕೆಲಸ ಮುಗಿಸ್ಕೊಂಡ ರೆಸಿಪಿ ಮಾಡ್ಲಕತ್ತೀನಿ ರೀ ನಾನು ಇವತ್ತು. ಇವತ್ತು ಹೊಸ ರೀತಿ ಒಳಗೆ ರೆಸಿಪಿ ಮಾಡಕತ್ತೀನಿ ರೀ. ನಿಮ್ಮೆಲ್ಲರಿಗೂ ವಿಡಿಯೋಸ್ ಇಷ್ಟ ಆತಂತ ಅನ್ಕೊಂಡೇನಿ ರೀ. ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನಿಮ್ಮೆಲ್ಲರ ಸಪೋರ್ಟ, ಪ್ರೀತಿ, ಆಶೀರ್ವಾದ ಸದಾಕಾಲ ನಮ್ಮ ಮೇಲೆ ಹಿಂಗೆ ಇರಲಿ ಅಂತ ಕೇಳ್ಕೊತೀನಿ ರೀ. ಇವತ್ತು ಸೂಪರ್ ಆಗಿರುವಂಥ ಒಂದು ಹಳ್ಳಿ ರೆಸಿಪಿ ಮಾಡಕತ್ತೀನಿ ರೀ. ಅದೇನು ಮಾಡೋದು ಅಂತೇಳಿ ನೋಡಮಂತ ಬರ್ರಿ. ಸಮೃದ್ಧಿ ಅಂತೂ ಜೋಳಿಗೆ ಮಕ್ಕೊಂಡಾಡ್ರಿ, ಫುಲ್ ಮುಚ್ಚಿಬಿಟ್ಟಿದೇವ್ರಿ ಆಕಿಗೆ. ಯಾಕಂತಂದ್ರೆ ಸಣ್ಣ ಗಾಳಿ ಅಂದ್ರೆ ಗಾಳಿ ಅದ ರೀ ಭಾಳ. ಮಕ್ಕೊಂಡಾಳ ನೋಡ್ರಿ, ಸಮೂ ನಂಗೆ ಹಾಕೊಂಡು ಮಕ್ಕೊಂಡಾಡ್ರಿ ಆಕಿ. ಸಮೂ ಅಂತ ಸಾಲಿ ಹೋಗ್ಯಾನ್ರಿ, ಅದಕ್ಕೆ ಹಿಂಗೆ ಹಾಕ್ಬಿಟ್ಟಿರಿ ಜೋಳಿಗೆ. ಯಾಕಂದ್ರೆ ಇಲ್ಲೆಲ್ಲ ಬೈಲದಲ್ರಿ, ಭಾಳ ಗಾಳಿ ಹೊಂಟದ್ರಿ ಇಲ್ಲಿ ತಣ್ಣಗೆ. ಈಗ ನೋಡ್ರಿ ಫ್ರೆಂಡ್ಸ, ನಾನ ಈ ಮಣ್ಣಿನ ಗಡ್ಗಿ ಒಳಗೆ ಅಡ್ಗಿ ಮಾಡಕತ್ತೀನಿ ರೀ ಇವತ್ತ. ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತದ್ರಿ. ಅದು ಬಿ ಹಳ್ಳಿ ರೆಸಿಪಿ, ಆ ಮಸ್ತ್ ಅಂದ್ರೆ ಮಸ್ತ್ ಆಗ್ತದ್ರಿ. ನೀವು ಈ ರೀತಿ ಒಮ್ಮೆ ಟ್ರೈ ಮಾಡ್ರಿ. ಗುಬ್ಬಿಗಳೆಲ್ಲ ನೋಡ್ರಿ ಎಷ್ಟು ಮಸ್ತ್ ಚೂ ಚೂ ಅನ್ಲಕತ್ತಾವ. ಅದು ಬಿ ಗಿಡದ ಬುಡಕ ಮಸ್ತ್ನಾಗಿ ಆ ಹೊಲದೊಳಗ ಮಾಡಕತ್ತೀನಿ ರೀ ನಾ ಇವತ್ತು ರೆಸಿಪಿ. ಸೂಪರ್ ಆಗಿರ್ತರಿ. ವಿಡಿಯೋ ಮಾತ್ರ ಯಾರು ಕೂಡ ಸ್ಕಿಪ್ ಮಾಡೋದ್ ನೋಡಿ ಸಪೋರ್ಟ್ ಮಾಡ್ರಿ. ಮತ್ತ ಇದೇ ರೀತಿ ನಾನು ಯಾವ್ಯಾವ ಹಳ್ಳಿ ರೆಸಿಪಿಗಳು ಮಾಡ್ಬೇಕು ಮತ್ತ ಏನಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇವ ಫ್ರೆಶ್ ಆಗಿ ಮುಳ್ ಬೆಂಡಿಕಾಯಿ ಅಂತಾರ್ರಿ ಇವಕ್ಕ. ಇವ್ ಕೈಯಾಗ ನನಗ ಕೊಯ್ಲಿಕ್ನು ಬರ್ಲಾಗ್ಯಾವ್ರಿ, ಅಷ್ಟ ಮುಳ್ಳವರಿ ಇವ ಮುಳ್ ಬೆಂಡಿಕಾಯಿ ಇವ. ಹೊಲದೊಳಗಿನ ಮುಳ್ ಬೆಂಡಿಕಾಯಿ ಇವ್. ಯಾ ಎಲ್ಲಾ ಟೈಮ್ನಾಗ ಸಿಗಂಗಿಲ್ರಿ ಇವ. ಇವ್ ಸಿಗದ್ ಬರೀ ಈ ಟೈಮ್ನಾಗ ಅಷ್ಟ ಸಿಗ್ತಾವ್ರಿ. ಒಂದ್ ತಿಂಗಳವರೆಗೂ ಇರ್ತಾವ್ರಿ ಇವ ಮುಳ್ ಬೆಂಡಿಕಾಯಿ. ಈ ಮುಳ್ ಬೆಂಡಿಕಾಯ್ದ ರೆಸಿಪಿ ಮಾಡಿ ತೋರ್ಸಕತ್ತೀನ್ರಿ ಇವತ್ ನಾನು. ಅದು ಈ ಮಣ್ಣಿನ ಗಡ್ಗಿ ಒಳಗ್ರಿ. ನೋಡ್ತಿದ್ರಲ್ರಿ, ಮಣ್ಣಿನ ಗಡ್ಗಿ ಒಳಗ ಮುಳ್ ಬೆಂಡಿಕಾಯಿ ರೆಸಿಪಿ ರೀ. ಮಸ್ತ್ ಅಂದ್ರ ಮಸ್ತ್ ಇರ್ತದ್ರಿ. ಟೇಸ್ಟ್ ಅಂತೂ ಯಾವ ಹೋಳ್ಗಿ ತುಪ್ಪಕ್ನು ಸಮ ಅಲ್ರಿ, ಅಷ್ಟ ಸೂಪರ್ ಆಗಿರ್ತದ್ರಿ. ಕೈ ಅಂತೂ ಇಷ್ಟ ಬ್ಯಾನ್ ಆತಾವ್ರಿ ಇವ ಕೊಯ್ಯೋ ಟೈಮಿಗೆ. ಯಾಕಂದ್ರ ಇದ್ರ ಮುಳ್ಳು ಇರ್ತಾವ್ರಿ ಅಷ್ಟೊಂದ್. ಇವಕ್ಕ ಮುಳ್ಳು ಬೆಂಡಿಕಾಯಿ ಅಂತೇಳಿ ಕರಿತಾರ್ರಿ. ಇವ ಮಾರ್ಕೆಟ್ ಒಳಗ ಏನ್ ಸಿಗಂಗಿಲ್ರಿ ಇವ. ಹಿಂಗ ಹೊಲಗೊಳದಾಗ ಹಳ್ಳಿ ಕಡೆಗೆ ಅಷ್ಟ ಸಿಗ್ತಾವ್ರಿ ಇವು. ಮುಳ್ಳು ಬೆಂಡಿಕಾಯಿ ಸಿಗದ ಹಳ್ಳಿ ಒಳಗ ಅಷ್ಟ ಸಿಗ್ತಾವ್ ನೋಡ್ರಿ ಇವು. ಮುಳ್ಳು ಬೆಂಡಿಕಾಯಿ ಯಾರ್ ಕಡೆಗೆ ಸಿಗ್ತಾವ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ಅಂದ್ರ ಹಳ್ಳಿ ಒಳಗ ಇದ್ದವ್ರ ಕಡೆಗೆ ಅಂತ ಕಂಪಲ್ಸರಿ ಸಿಕ್ಕೇ ಸಿಗ್ತಾವ್ರಿ. ನಮ್ ಕಲಬುರ್ಗಿ ಸೈಡ್ ಅಂತೂ ಸಿಗ್ತಾವ್ರಿ. ಕೈ ಹಿಡಿಲಿಕ್ನು ಬರಲ್ರಿ, ಕೊಯ್ಲಿಕ್ನು ಬರಲ್ರಿ, ಅಷ್ಟೊಂದ್ ಮುಳ್ಳವರಿ ಇವ. ಈ ಮುಳ್ಳು ಬೆಂಡಿಕಾಯಿ ರೆಸಿಪಿ ಯಾರೆಲ್ಲ ಮಾಡಿರ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇವಕ್ಕ ಹುಳ ಇಲ್ಲ ಏನಿಲ್ಲ ನೋಡ್ರಿ, ಹುಳನೂ ಇರಲ್ರಿ ಇವಕ್ಕ ಜಾಸ್ತಿ. ಏನೋ ಅಪ್ಪಿ ತಪ್ಪಿ ಯಾವಾಗಾರ ಒಮ್ರಿ. ಯಾಕಂದ್ರ ತೊಗರಿ ಹೊಲಗೊಳದಾಗ ಇರ್ತಾವ್ರಿ ಮುಳ್ಳು ಬೆಂಡಿಕಾಯಿ. ಆ ತೊಗರಿಗೆ ಎಣ್ಣೆ ಹೊಡಿಬೇಕಾದ್ರೆ ಎಣ್ಣೆ ಹೊಡಿತಿರ್ತಾರಲ್ರಿ, ಹಂಗಾಗಿ ಹುಳನೇ ಆಗಂಗಿಲ್ರಿ ಇವ್ರಿ. ಸ್ವಲ್ಪ ಬಿರ್ಸನವೇನ್ ಇಲ್ರಿ ಬಾಳ. ಬಿರ್ಸನವಿದ್ರ ಅದು ಯಾವ ರೀತಿ ಮಾಡ್ತೀವಿ ನೋಡ್ರಿ. ಬಿರ್ಸನ್ ಬೆಂಡಿಕಾಯಿಗೆ ಈ ರೀತಿ ಮಾಡಿ ಇದ ಮೇಲಿಂದ ಸಿಪ್ಪಿ ಅಂದಲ್ರಿ, ಈ ರೀತಿ ನೋಡ್ರಿ ಹಿಂಗ್ ತೆಗೆದ್ ಬಿಡ್ಬೇಕ್ರಿ. ಇದ ಬಿರ್ಸನ್ ಬೆಂಡಿಕಾಯಿ ಇದು ಅಂತಂದ್ರ ಹಿಂಗೆ ಮಾಡ್ತೇವ್ರಿ ನಾವು. ಬಿರ್ಸನ್ ಬೆಂಡಿಕಾಯಿನೇ ಭಾಳ ಇಷ್ಟಪಡ್ತಾರ ನಮ್ಮ ಮನ್ಯಾಗ ಎಲ್ಲಾರು ರೀ.
ಇದ ಮ್ಯಾಗಿಂದ ಮುಳ್ಳೆಲ್ಲ ಈ ರೀತಿ ತೆಕ್ಕೊಂಬಿಡೋದ್ರಿ. ಈ ರೀತಿ ಮುಳ್ ಬೆಂಡಿಕಾಯಿ ಭಾಳ ಅಪ್ರೂಪ್ ರೀ ಸಿಗದ, ಹುಡುಕ್ದ್ರ ಬಿ ಸಿಗಂಗಿಲ್ರಿ. ಅದು ಅಚಾನಕ್ಕಾಗಿ ಇಲ್ಲೇ ನಮ್ಮ ಬಾಜು ಹೊಲ್ದವ್ರು ಹಾಕಿದ್ರಿ. ನಾವು ಹಾಕ್ತೇವ್ರಿ, ಆದ್ರ ಹುಲ್ಲಿಂದ ಎಣ್ಣೆ ಹೊಡೆದ್ ಬಿಡ್ತಾರ್ರಿ ಹೊಲಗಳಿಗೆ. ಸದಿ ಹೊಡೆದವ್ರ ಹೊಲದಾಗ ಇರ್ತಾವ್ರಿ. ಆದ್ರ ಹುಲ್ಲಿನ ಎಣ್ಣೆ ಹೊಡೆನ ಏನತ್ತಾವ್ರಿ, ಹೋಗ್ಬಿಡ್ತಾವ್ರಿ ಗಿಡಗಳು. ಹಂಗಾಗಿ ನಮ್ಮ ಬಲ್ಯಾಕ ಇದ್ದಿದ್ದಿಲ್ರಿ. ಬಾಜು ಹೊಲ್ದವ್ರು ಕೊಟ್ಟು ಹೋಗ್ಯಾರ್ರಿ ಇವ, ಅವ್ರ ಬಲ್ಯಾಕ ಹಾಕ್ಯಾರತ್ರಿ. ಸದಿ ಹೊಡೆದವ್ರ ಹೊಲದಾಗ ಇರ್ತಾವ್ರಿ ಮುಳ್ ಬೆಂಡಿಕಾಯಿ. ಮುಳ್ ಬೆಂಡಿಕಾಯಿ ರೆಸಿಪಿ ಯಾರಿಗೆಲ್ಲ ಇಷ್ಟ ಬಡ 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 ಅಂತ ಕಮೆಂಟ್ ಮಾಡ್ರಿ. ನಮ್ ವಿಡಿಯೋ ಇಷ್ಟ ಆದ್ರ ಪಟ್ ಅಂತ ಒಂದ ಲೈಕ್ ಮಾಡೋದ್ ಮಾತ್ರ ಮರಿಲಕ್ ಹೋಗ್ಬೇಡ್ರಿ. ಈಗ ನೋಡ್ರಿ, ಇವ ಬೆಂಡಿಕಾಯಿ ಎಲ್ಲ ಕಟ್ ಮಾಡ್ಕೊಂಡೆ ತೊಗೊಂಡೇನಲ್ರಿ. ಇಲ್ಲೇ ಹಂಚ ಬಿಸಿ ಇಟ್ಟಿನ್ರಿ. ಹಂಚ ಬಿಸಿ ಇಟ್ಟಿದ್ಕ ಇವ ಬೆಂಡಿಕಾಯಿ ಹಾಕೋತೀನ್ರಿ. ಗಾಳಿ ಒಂದ ಬಾಳ್ ಬಿಟ್ಟದ್ರಿ ಇಲ್ಲಿ. ಈಗ ಇದಕ್ಕ ಸ್ವಲ್ಪ ಎಣ್ಣೆ ಹಾಕೋತೀನ್ರಿ. ಓಮು ಬಾ, ಬರೇ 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 ಬಂಗಾರಿ ಬರೇ. ನನ್ ಮಗಳು ಹೊಂಟಾಡ್ರಿ, ಮಕ್ಕೊಂಡ್ ಇಟ್ಟತಕ ಈಗ ಎದ್ದು ಹೊಂಟಾಡ್ರಿ. ಹೊಗಿ ಹತ್ತಮ್ಮು, ಹೊಗಿ ಹತ್ತ ಎಲ್ಲಿ ಕುಡ್ತಿ? ಹೊಗಿ ಹೊಗಿ ಬರ್ತದ ಇಲ್ ಬಾ, ಆಯ್ ಮಾಡು. ಇಲ್ಲಿ ನೋಡ್ರಿ ನಮ್ ಸಮೃದ್ಧಿ ಬಂದಾಳ್ರಿ. ಈಗ ಮಕ್ಕೊಂಡ್ ಎದ್ದ ಈಗ ಬಂದಾಳ ನೋಡ್ರಿ ಅಡ್ಗಿ ಮಾಡಲ್. ಹೌದ್ಲಮ್ಮು? ಹ್ಮ್ ನಿದ್ದೆ ಆಯ್ತು ಬಂಗಾರ. ಈಗ ಇವ ಚಂದ ಕಣ್ ಬೀಳಂಗ ಹುರಿದ್ ಬಿಟ್ಟು ತೋತೀನ್ರಿ ಬೆಂಡಿಕಾಯಿ ಎಲ್ಲ. ನೀ ಅಲ್ಲಿ ಕುಂದ್ರ ಹೋಗು, ಅಲ್ಲಿ ಕುಂದ್ರು, ಇಲ್ಲಿ ಹೊಗಿ ಬರ್ತದ ಕಣ್ಣಿಗೆ. ಹಾ ಈ ಕಾಲ್ ಮೇಲೆ ಓ ಓ ಚಿಂಟ್ಯ ಬಿದ್ದಿಯಾ? ಹಾ ಕೂಡು.
ಕೂಡದ್ರ ಕೂಡ್ತಂದೇವ.
ಆಕಿನೂ ಕೂಡ್ತಾಳ್ರಿ, ಅವ ಕೂಡಲ್ರಮ್ಮ ದೊಡ್ಡವ.
ಹ್ಮ್ ಮತ್ತೆ ಮಾಡ್ತೇಪ್ಪ ಅಲ್ಲಿ. ಏಯ್ ಕಡ್ಡಿ ಅಕ್ಕ ಅಕ್ಕ ಅನ್ಬೇಕು ನಡಿ ಇಲ್ವಾ ಬಾ ಬಾ ಅಲ್ಲಿ ಮೊಸರು ಬಾ, ಮೊಸರು ನಿನಗೆ ಉಳ್ಳಾಕ ಬಾ ಬಾ ಮೊಸರು ಬಾ ಬಾ.
ಓ ಹ್ಮ್ ನಡಿ, ನಿಂಗ್ ಮೊಸರು ಹಾಕೊಡ್ತೀನಿ ನಡಿ. ಆ ಬರ್ತೀನಿ ನಡಿ.
ಏ ಆಯ್ತು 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 ಆಯ್ತು.
ಕಲ್ಪನಾ ಇಲ್ಲ ಆರ
ಕಲ್ಪನಾ ಕುರಿ ಕಾಲಿ ಉಳ್ಳಾತಾಡ್ರಿ ಗೊತ್ತು.
ಹೌದ್ರಿ,
ಈಗ ನೋಡ್ತಾವ್ರಿ ಅಲ್ಲಿ
ಕುರಿ ಹಚ್ಚಿರೇನ್ರಿ ಆಕಿಗೆ?
ಕುರಿ ಹಚ್ಚಿಡಿ. ಹ್ಞೂ ಕೂಡಣ ಗಪ್ಪ ಕೊಡು. ಹ್ಞೂ ಹ್ಞೂ ಕೊಡು ಹ್ಞೂ ಕೊಡು.
ಕೂಡ್ ಕೂಡ್ ಕೂಡು.
ಪಾಪ ಬರ್ತಾನೆ ಪಾಪ ಬರ್ತಾನೆ ಇಲ್ಲಿ.
ಏ ಕರಿ ಬಂದರನ ಚಪ್ಪಲ್ ಕಲ್ಪನಾ.
ಅದು ಕಾಪು ತೊಗೊಂಬಂದ್ರಿ.
ಹ್ಞೂ ರೀ, ಅದು ಒಂದ್ ಸ್ವಲ್ಪ ಕರಿಗೆ ಒಂದ್ ತಿಂತೀರಿ.
ತಿರ್ಲತ್ತ ನಾ ತರ್ತೇನೆ.
ಹ್ಞೂ ರೀ, ಕೈ ಸುಡ್ತದ, ಕೈ ಕೈ.
ಯಪ್ಪೋ ಜಗಳ ಬತ್ತಪ್ಪ ಹೋರಿಗಳಿಗೆ ಅಡ್ಡಿಗೆ.
ನೋಡ್ರಿ, ಅವು ಸುಟ್ಟಿರ್ಲಿಲ್ರಿ, ಇವು ಚಂದ ಸುಟ್ಟಿವು. ಇವು ಒಂದ್ ಸ್ವಲ್ಪ ಸುಟ್ಟಿ ನೋಡ್ರಿ.
ಪಾಪ ಪಾಪ
ಈಗ ಈಗ ರೆಡಿ ಆಗ್ಯಾವ್ರಿ ಇವ. ನೋಡ್ರಿ, ಹಿಂಗ್ ಚಂದ ಹುರ್ಗ ಹುರಿಬೇಕ್ರಿ ಇವ ಬೆಂಡಿಕಾಯಿ.
ಅಕ್ಕ ಅಲ್ಲಿ
ಈಗ ಇದ ಹಂಚ್ ತೆಗಿಯಮ್ರಿ.
ಅಲ್ಲಿ ಹೋಗ್ರಪ್ಪ, ಅಲ್ಲಿ ಹೋಗ್ರ. ನೀ ಆಗದ ಬಂದ ಇಲ್ಲಿ ಬಾರಪ್ಪ. ಬಾಳ ಇಲ್ಲಿ ಬಾಳ ಇಲ್ಲಿ ಬಾಳ ಅಕ್ಕ. ನಿನ್ನ ನಿನ್ನ ಮನ್ಯಾಗ ಬಂದು ನಿಮ್ಮ ಮನ್ಯಾಗ ನಾನು ನಿಮ್ಮ ಮನ್ಯಾಗ ಬಿಟ್ಬಿಡ್ತೀನಿ. ಭಾಳ ಏನಾರಿ ಅವ್ರು ಅಪ್ಪ ನೆನೆಸಲ್ಲ ನೋಡ್ರಿ ಅವ. ನಿನ್ನ ಆಚೆ ಬಂದು ಆಚೆ ಬಂತು ಈಗ ಆಚೆ ಬಂದು.
ಹಾಲ್ ಹಾಲ್ ಕುಡಿ ಹೋಗು, ಹಾಲ್ ತಗೊಂಡ್ ಹೋಗು.
ಏ ಹಾಲ ಹಾಲ ಏ ಹಾಲ.
ಅಲ್ಲಿ ಹಾಲ್ ಹಾಕಿಟ್ಟಿ ನೋಡ್ ಮಿಳ್ಯಾಗ ಚಿಂಟಿಯ.
ಈಗ ಅವ್ರಿಬ್ಬರು ಒಯ್ಬೇಕಾಗ್ತದೆ ಹೊತ್ಕೊಂಡ್ರಿ.
ಹಾ ರೀ, ಇಲ್ರಿ ದೇವತಿ.
ಬಾ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ತಗೊಳ್ಳಿ ಬಾ.
ಈಗ ಗಡ್ಗಿ ಇಟ್ಟಿನ್ರಿ ಬಿಸಿ.
ತಿನ್ನಲ್ರಿ ಅವೆಲ್ಲ. ಅವಕ್ಕ ಬ್ಯಾಳಿ ಇರ್ತಲ್ಲ ದಾಲ, ಅವ್ ತಿಂತಾರೆ.
ಹಾಂ
ಇಲ್ಲೇ ಬೆಳ್ಳುಳ್ಳಿ ಅವರಿ ಇವ ಜಜ್ಲತ್ತೀನ್ರಿ ತಲಿನಾಗ.
ಹಾ, ಆ ತಿಂತಾರೆ, ಇವ್ರು ತಿನ್ನಲ್ಲ. ಅವ ತಿಂತಾನ ಅದು. ಅಪ್ಪ ಅಕ್ಕ ಅಂದ.
ಅಡ್ಗಿ ಬೆಂಡಿಕಾಯಿ.
ಗಾಡಿ ಆ ಕಡೆ ಈ ಕಡೆ
ಪಾಪ ಗಾಡಿ ಪಾಪ ಪಾಪನ್ ಬುರ್ರಾದ ಪಾಪನ್ ಅಪ್ಪ ಪಾಪಂದ ಬಿಡ್ತಾನೆ ಬಿಡ್ತಾನೆ.
ಬುರ್ರ. ಅಯ್ಯ, ಅಣ್ಣನ ಕೊಡು, ಅಣ್ಣನ ಕೊಡು, ಅಣ್ಣನ ಕೊಡು ನೀ.
ಬಿಡಲಾಕಿ.
ಪಾಪ ಪಾಪ ಪಾಪಂದು ಪಾಪಂದು ಕೊಡ ಮ್ಯಾಕ್ ಕೊಡ, ನೀ ಮ್ಯಾಕ್ ಕೊಡು, ಮ್ಯಾಕ್ ಕೊಡ, ನೀವು ಒತ್ತಮ್ಮ ಮ್ಯಾಕ್ ಕೊಡು.
ಅವನ್ ಗಾಡಿ ಅವನ್ ಗಾಡಿ ಅವ ಯಾಕೆ ಬಿಡ್ತಾನ? ಹ್ಮ್
ಏಕೋ ಯಾಕಡೆ ಹಿಂಗೆ ಎರಡು ಕಾಲು ಈ ಕಡೆ ಈ ಕಡೆ ಹಾಕು.
ಕಾಲ ಕಾಲ.
ಮಾನ್ಯ ಊರಿಗೆ ಹೋದ್ರ ಊರಾಗ ಪಿಸ್ವಿ ಬಿಟ್ಟಿಲ್ಲಕಿ.
ಹಾ
ಅಣ್ಣ ಹೋತ್ರ ನೀವು ಒತ್ತಪ್ಪ, ನೀವು ಒತ್ತ,
ಮಾಯ ಊರಿಗೆ ಹೋದ್ರ ಊರಾಗ ಪಿಸ್ವಿ ಬಿಟ್ಟಿಲ್ಲಕಿ.
ಹಾ, ಪಿಸ್ಬಿ ನಮ್ಮದಂತೆ
ಹ್ಮ್ ಹ್ಮ್
ಹಾಂ ಒತ್ತಪ್ಪ, ನೀವು ಒತ್ತ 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 ಒತ್ತ.
ಬುರ್ರ್ ಮಾಡ್ತಾರ, ಬುರ್ರ್ ಬುರ್ರ್. ಅವ್ರೇನ್ ಗೊತ್ತಾಗ್ಬೇಕವ?
ಏನು ನಮ್ಮ ಹಾಲು ಕೊಡು ಮುಟ್ಟು ಮುಕ್ಕು
ಅಕ್ಕ ಓದ್ಲಾನಂತ.
ಅಕ್ಕ ಹೇಳಿ ಒತ್ತ
ಓ ಹಾ, ಹೋತಪ್ಪ ಹೋತು.
ನೀನ್
ಒತ್ತ ಹಾಂ ಒತ್ತ
ಅಕ್ಕ
ಹಾಂ.
ಹಾಲ್ಗಡೆ ಉಚ್ಚ್ರಿ, ಒಂದೇ ಕಾಲ ಇಟ್ಬಾರ್ದ್ರಿ.
ಅದು ಅದೇ ಇವತ್ತಂದ್ರೆ ಉಡ್ತಿದ್ರು.
ಉಚ್ಬೇಕು, ಒಂದೇ ಕಾಲ ಇಟ್ಬಾರ್ದು.
ಈಗ ನೋಡ್ರಿ, ಆಯ್ತಾ ಬಿಸಿ ಆಗ್ಯದ್ರಿ.
ಇಲ್ಲ ತರ್ಲಾಕ ಅದ ತನ್ಮಕ್ ಹಾಕಾರಂತ ಜೋಡಿನೇ ತರ್ಬೇಕಾಗ್ತದ ಒಂದ್ಯಾಂಗ್ರಿ.
ಈಗ ಇದಕ್ಕೆ ಎಣ್ಣೆ ಹಾಕ್ಲತ್ತಿ ನೋಡ್ರಿ.
ಏ ದಡ ಬಿಸಿಲು ನಡೀತದೆ.
ಹಾ, ಈಗ ಅರ್ತೀರಿ.
ಈಗ ಇದಕ್ಕೆ ಎಣ್ಣೆ ಹಾಕಿನ್ರಿ. ಎಣ್ಣೆ ಒಂದ್ ಸ್ವಲ್ಪ ಬಿಸಿ ಅಲ್ರಿ.
ಹಾ,
ಇಲ್ಲೊಂದ್ ಸ್ವಲ್ಪ ಕೊತ್ತಂಬರಿ ಅದ ರೀ, ಇದೊಂದ್ ಸ್ವಲ್ಪ ಕಟ್ ಮಾಡ್ತೀನಿ ರೀ
ಬಾಹ ಬೆಂಗಳೂರು ಕಾಯಿ.
ಬಂಗಾರ.
ಕೊತ್ತಂಬರಿ ಸೊಪ್ಪು.
ಒಂದ್ ಸಮಯನ ಅದಾರ ಸಾಲಿಗೆ ಹೋದ ಹಾಕಲ್ಲ.
ಸೈಕಲ್ ಸೈಕಲ್ ಹಾಕ್ಬೇಕು. ಅದು ಅದು ಇದು ಮಾಡ್ಕೊಂಡ್ ಬರ್ಬೇಕ್ರಿ ಮಾರ್ಕೆಟ್ದಾಗ.
ಏನ್
ಅದು ಬರ್ಸ್ ಇದು ಮಾಡ್ಕೊಂಡ್ ಬರ್ಬೇಕ್ರಿ.
ಅದ ರೀ, ಗಡಸಿದ್ದೆ ಅದು ಸಾಲಿಗೆ ಹೋತಲ್ರಿ.
ಹ್ಞೂ ಯಾವ್ರಿ ಹಾಂ ಇನ್ನೊಂದು ವಿಚಾರ ಇದು ಆಗದ.
ಸುಮ್ ತುಪ್ಪ ಹುಷಾರ ಹಿಂಗೆ ಎದೆ ಹಾಕಲ್ಲ. ಅದು ಕಡೆನೇ ಹುಚ್ಚಂತಾರಿ ಸರ್ಗಳು. ಬಿಳಿ ಕರಿ ಅದಾರ್ರಿ ಅವು.
ಹಾಂ ಅವ್ರು ಹ್ಞೂ
ಹುಚ್ಚರಿ ತುಪ್ಪ ಎಲ್ಲ ಚಲೋ ಇರ್ತದ್ರಿ.
ಹಾಂ ಹತ್ತಿ ಹತ್ತಿ ಬಿಡು, ಹತ್ತಿ ಬಿಡು.
ಈಗ ಇದಕ್ಕ ಬೆಳ್ಳುಳ್ಳಿ ಹಾಕೋತೀನಿ.
ಬಾಯ್ ಬಾರ ನೀ ಆರಾಮ ಯಾ ನಿಮ್ಗ ಏ ವಾ ಯಾ ಯಾ ಬುರ್ರಾ ಪಿ ಯಾ ಯಾ ಪಿ ಪಿ ಆಯ್ನ ಹೋಟೋಳು ಆಯ್ನ ಹೋಟೋಳು.
ಈಗ ಕೊತ್ತಂಬರಿ ಹಾಕ.
ಏ ಬಿಡ್ಬೇಡ ರೀ, ಯಾರು ಆಗಡ ಮಾಡ್ತಾನೆ.
ಸಮೃದ್ಧಿ ಎಣ್ಣೆ ಸಿಡಿತ ಆ ಕಡೆ ಸರಿವ, ಎಣ್ಣೆ ಹಾತು, ಎಣ್ಣೆ ಹಾತು.
ನಾವು ಹೋತೇವ, ನೀವು ಬರು ಇಲ್ಲೇರು.
ಅಲ್ಲಿ ಬಾತ್ ನೋಡೋರು ಹೋಗ್ನಿ.
ನಾವು ಹೋತೇವ, ಮನೆಗೆ ಹೋತೇವ, ನಾವು ಮನೆಗೆ ಹೋತೇವ.
ಬಾಯ್ ಮಾಡೋರಿ, ಬಾಯ್.
ಆ ಚಿನ್ನಾಗ ಅವ್ರಿಗೆ ಇಲ್ಲೇ ಬಿಡವ. ನಾವು ಬಾರಿ ಬಾರಿ ಕರ್ಕೊಂಡು ಹೋಗ್ಬಾರ್ದು,
ಈಗ ಇದಕ್ಕ ಬೆಂಡಿಕಾಯಿ ಹಾಕೊಳಮ್. ಈಗ ಹುರಿದಿವ ಬೆಂಡಿಕಾಯಿ ನಾವಲ್ರಿ, ಇವು ಹಾಕೊಳಮ್ರಿ.
ಬಾರಿ ಕರ್ಕೊಂಡು ಹೋಗ್ಬಾ ಹೋಗ್ ಬಾ. ನಾವು ನಾವು ಹೋತೇವಪ್ಪ, ಇಲ್ಲೇ ಇರ್ಲಿ.
ಹ್ಞೂ ಅಮ್ಮ. ಹ್ಞೂ ಈಗ ಹುರಿದಿ ಬೆಂಡಿಕಾಯಿ ಹಾಕೀನ್ರಿ.
ಬಾಬಾನ ಇಲ್ಲೇ ಇರ್ಲಿ, ಬಾಬಾನ ಇಲ್ಲೇ ಇರ್ಲಿ.
ಈಗ ಖಾರ ಹಾಕೊಳಮ್ರಿ. ಓ ಬಾ ಸರಿ ಅಮ್ಮ, ಖಾರ ಆಗ್ತದ ಸರಿ. ಓ ಅರ್ಶಿಣ ಪುಡಿ ರೀ.
ಅವ್ರಿಗೆ ಫೋನ್ ಹಚ್ಚಾರಿ ಭಾಳ
ನಾ ಉಪ್ಪು ಹಾಕಿಲ್ರಿ ಇದಕ್ಕ. ಉಪ್ಪು ಅಂದ ಮನ್ಯಾಗ ಬಿಟ್ಟು ಬಂದೀನಿ, ತೊಗೊಂಬಂದು ಹಾಕ್ತೀನಿ.
ಅವ್ರು ಒಂದೇ ಲಾಗತ್ತಿರ್ಲತ್ತೇವ. ಬಾ ಬಾರ ಬಾರ ಬಾರ. ಯಾ ಯಾ
ಓಮ ಸ್ವಲ್ಪ ಖಾರ ಸರಿ, ಕಣ್ಣಿಗೆ ಹಾತು ನೋಡು.
ನೀ ಬರ್ತವಲ್ಲ ಹೋಮು.
ಇದಕ್ಕ ನೀರ್ ಹಾಕೊಳಮ್ರಿ. ಕೊಡು ಹ್ಞೂ ಕೊಡು. ಮಜ್ಜಿಗೆ ಅವ್ರಿಗೆ ಬಂದ್ ಹೋಗೇನ್ರಿ ಅವ್ರಿ.
ಹಾ
ಹೂವು ಬಿಡಿತೈತೆ ಸರಿ.
ಆ ಊರ್ ಬಾಯರ್ ಬಂದಾರಲ್ರಿ, ನಮಗ ಹಾಕ್ರಿ ಅಂತ ಅವ್ರು ಒಯ್ಲತ್ತಾರ. ನೀವ್ ಯಾರು ಇದ್ದಿಲ್ಲ.
ಈ ಅಡ್ಡ ಕಿಲಾಪುರ ಮೇಚಾರ ಕೂತ್ರಿ ಇಲ್ಲಿ. ಏ ಅವ ಯಾ ಅಲ್ಲಿ ಭೇಟಿಗೆ ಹೋಗ್ರಮ್ಮ.
ಹ್ಮ್ ಅಲ್ಲ ಅವ್ರ ಮನಿಗ್ ಹೋಂತ
ಮನೆ ಮನೆ ಬರ್ ಟಾಟಾ ಇಲ್ಲೇ ಇಲ್ಲೇ ಟಾಟಾ ರೀ.
ಮಾತಾಡ್ತಾಳ್ರಿ, ಇಲ್ಲೇ ಟಾಟಾ ಮಾಡತ್ತಾಳ್ರಿ.
ಯಾಕೆ ಟಾಟಾ ಇಲ್ಲೇ ಆಗ್ತವ.
ಸ್ವಲ್ಪ ಜೋಳದ ಹಿಟ್ಟು ಹಚ್ಕೋತೀನಿ,
ಆ ನೀ ಅಲ್ಲಿ ಹೋಗ್ಬಿಡು ಓಪ್ಪ, ನೀ ಭಾಳ ಹೈರಾಣ ನಮ್ಮ ಭಕ್ತಿ.
ಚಮಚ ಜೋಳದ ಹಿಟ್ಟು ಹಾಕಿ ನೋಡ್ರಿ.
ಏ ಪಾತ್ರೆ ಗೀತೆ ಪಾತ್ರೆ ಪಾತ್ರೆ ಗೀತೆ ಪಾತ್ರೆ ಹಾಂ ಪಾತ್ರೆ ಗೀತೆ ಹಾಂ ಐತೆ ಐತೆ.
ಸರಿ ಅಮ್ಮ, ಖಾಲಿ ಆತು.
ನಾ ಹೋಲೇವಾ, ಹೋಗಿ ಬರ್ಲಿ. ಹಾಂ ಕೂಡಿ ಮಮ್ಮಿ ಕೂಡ ಹೋಲೇವಾ.
ಹ್ಮ್ ಹೋಗ ಹೋಗ್ ಬಾ ನೋಡ್ರಿ. ಹಾ ಹ್ಮ್ ಹೋಗ್ ಬರ್ರಿ, ನಾವು ಮುಳ್ ಸುಸ್ತಾವ್ ಮತ್.
ಇಲ್ಲೇ ಇಲ್ಲೇ ಕೂಡ ಇಲ್ಲೇ ಕೂಡ ಮಮ್ಮಿಲಿ ನಾ ಬಂದು ಹೋಯ್ತೀನಿ.
ಹಾ ಕೂಡ್ನಿ ಹೋಗ್ ಬಾ ಚಿಂಟ್ಯಾ, ಹೋಗ್ ಬಾ.
ಬಾಯ್ ಬಾಯ್
ಈಗ ಇದಕ್ಕ ಸ್ವಲ್ಪ ಜೋಳದ ಹಿಟ್ಟ ಹಚ್ಚಿನ್ರಿ, ಒಂದ್ ಚಮಚ ಎರಡ್ ಚಮಚ ಆಗುವಷ್ಟ.
ಬಾಯ್ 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 ಬಾಯ್
ನಾವ್ ಎಷ್ಟ್ ಮಾಡ್ಕೋತೇವ್ ಪಲ್ಯ ಅಷ್ಟ್ ನೋಡ್ಕೊಂಡು ಹಚ್ಬೋದ್ರಿ.
ಬಾಯ್. ಕರ್ಕೊಂಡು ಬರ್ತಾರೆ
ಇದಕ್ ಉಪ್ಪು ಒಂದ್ ಹಾಕಿಲ್ರಿ, ಈಗ ಉಪ್ಪು ಹಾಕ್ತೇನ್ರಿ ತಾನು.
ಬಾಯ್ ಬಾಯ್. ಹಾ ಟಾಟಾ.
ಹಾ ಬಾಯ್ ಬಾಯ್.
ಈಗ ಇವ್ನಿಗೆ ನಾ ತೋತ್ನಿ ಅಡ್ಡು.
ನೋಡ್ರಿ ಇದಕ್ಕ ಉಪ್ಪು ಹಾಕಿರ್ಲಿಲ್ರಿ ನಾನು. ಉಪ್ಪು ಹಾಕಿ ಕೈ ಕೊಯ್ತು ಸರಿ ಅವ, ಕೈ ಕೊಯ್ತದ ಇಳಿಗೆ ಹಾತದವ. ಇದಕ್ ಉಪ್ಪು ಹಾಕಿರ್ಲಿಲ್ರಿ, ಈಗ ಉಪ್ಪು ಹಾಕ್ತೀನಿ ಇದಕ್ಕೆ ರುಚಿ ತಕ್ಕಷ್ಟು.
ಓ ಓ ಈ ರೀತಿ ಮಣ್ಣಿನ ಗಡಿಗೆ ಒಳಗ ಮುಳು ಬೆಂಡೆಕಾಯಿ ಪಲ್ಯ ಮಾಡಿದ್ರ ರುಚಿ ಏನಂತೀರಿ ನೀವು, ಅಷ್ಟ ರುಚಿಯಾಗಿ ಬರ್ತದ್ರಿ. ಈಗ ಇದ ಕುದಿಬೇಕ್ರಿ ಚಂದ. ಸರಿ ಅಮ್ಮ, ಉಪ್ಪ ಟೇಸ್ಟ್ ಮಾಡಿ ನೋಡಮ್ರಿ, ಮಸ್ತ್ ರೀ. ಈಗ ಇದಕ್ಕಿನ್ನ ಹಾಕೋದು ಐಟಮ್ ಬಾಕಿ ಅದ ರೀ, ಆಮೇಲೆ ಹಾಕ್ತೀನಿ ರೀ. ಇದ ಕುದಿಲ್ರಿ. ಈಗ ಇದಕ್ಕೆ ಮ್ಯಾಲ ಮುಚ್ಚಿ ಕುದಿಲಿಕ್ಕೆ ಬಿಟ್ಬಿಡ್ತೀನಿ ರೀ. ಪಾಪ ಬಂದ ನೋಡಮ್ಮ ಉಳುಗ್, ಪಪ್ಪ ಪಪ್ಪ ಬಂದ ನೋಡು. ಹ್ಮ್ ಸರಿ ನೋಡ್ರಿ, ಇದ ಕುದಿಲಿಕತ್ತದ ನೋಡ್ರಿ. ಓಪ ಓಮ ಓಮ. ಹ್ಮ್ ನೋಡ್ರಿ, ಈಗ ಇದ ಪಲ್ಯ ಅಂತೂ ಕುದ್ದದ್ರಿ. ಈಗ ಇವ ಮೆತ್ತಗ ಕುದ್ದವ್ರಿ. ಈಗ ನೋಡ್ರಿ, ಮುಳ್ಳು ಬೆಂಡಿಕಾಯಿ ಮಸ್ತ್ ಕುದ್ದವ್ರಿ. ಈಗಿದ ತಾಳ್ಗಿಳಿಸ್ತೇನೆ ರೀ ಅಲ್ಲಿ ಮ್ಯಾಗಿನ. ಮಸ್ತ್ನಾಗಿ ಮುಳ್ಳು ಬೆಂಡಿಕಾಯಿ ಪಲ್ಯ ರೆಡಿ ಆಗ್ಯದಲ್ರಿ. ಇದಕ್ಕೆ ಎರಡು ರೀತಿ ಮಾಡ್ಬೋದ್ರಿ. ಈಗ ಎರಡು ರೀತಿ ಯಾವ ರೀತಿ ಅಂತ ಹೇಳಿ ಈಗ ತೋರಿಸ್ತೀನಿ ನೋಡ್ರಿ. ಈಗ ಇಷ್ಟ ಬೇಕಾದ್ರೂ ಉಣ್ಬೋದ್ರಿ. ಇದ ನೋಡ್ರಿ, ನಾನು ಪ್ಲೇಟಿಗೆ ಹಾಕ್ತೀನಿ ರೀ, ಎಷ್ಟು ಮಸ್ತ್ ಆಗ್ಯದ ಅಂತೇಳಿ ಮುಳ್ಳು ಬೆಂಡಿಕಾಯಿ. ಇದಕ್ಕೆ ಯಾವುದೇ ರೀತಿ ಮಸಾಲೆ ಹಾಕಿಲ್ಲ, ಏನು ಹಾಕಿಲ್ಲ ನೋಡ್ರಿ. ಅಂದ್ರೆ ಭೀ ನೋಡ್ರಿ ನೀವು ಟೇಸ್ಟ್ ಅಂತ ಕಳ್ದೋಗ್ಬಿಡ್ತೀರಿ ನೀವು ಒಂದು ಸರ್ತಿ ಮಾಡ್ಕೊಂಡು ಉಂಡ್ರಿ ಅಂದ್ರೆ, ಅಷ್ಟು ಸೂಪರಾಗಿ ಬರ್ತೀರಿ ಇದು ಮುಳ್ಳು ಬೆಂಡಿಕಾಯಿ ಪಲ್ಯ ನೋಡ್ರಿ. ಇಷ್ಟ ಬೇಕಾದ್ರೂ ಉಣ್ಬೋದ್ರಿ ಇದು. ಬಿಸಿ ಬಿಸಿ ರೊಟ್ಟಿ, ಅನ್ನ, ಚಪಾತಿ ಎಲ್ಲದಕ್ಕೂ ಮಸ್ತ್ನಾಗ ಇರ್ತರಿ ಇದು. ಈ ರೀತಿ ಮುಳ್ಳು ಬೆಂಡಿಕಾಯಿ ಪಲ್ಯನೂ ಮಾಡ್ಕೊಬೋದ್ರಿ. ಇನ್ನೊಂದು ಥರ ಹೆಂಗೆ ಮಾಡೋದು ಇದೇ ಮಾಡಿದ ಪಲ್ಯಕ್ಕೆ ಅಂತೇಳಿ ತೋರಿಸ್ತೀನಿ ನೋಡ್ರಿ. ಮುಳ್ಳು ಬೆಂಡಿಕಾಯಿ ಪಲ್ಯ ಅಂತ ಮಾಡಿವಲ್ರಿ, ಇದಕ್ಕೆ ನಾವು ಈಗ ಇದಕ್ಕೆ ಮತ್ತೇನಿಲ್ರಿ, ಮಜ್ಜಿಗೆ ರೀ, ಮಜ್ಜಿಗೆ ಇರಲಿ ಮೊಸರು ಇರಲಿ, ಅದನ್ನು ಈ ರೀತಿ ಒಂದು ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳೋದ್ರಿ. ಇದಕ್ಕೆ ಎಷ್ಟು ಬೇಕು ನೋಡ್ರಿ ಅಷ್ಟು ನೋಡ್ಕೊಂಡು ಹಾಕಿ ತಿರ್ಕೊಂಬಿಡೋದ್ರಿ ನೋಡ್ರಿ. ಈ ರೀತಿ ತಿರುದ್ರಿ ಅಂತಂದ್ರೆ ಇದು ಒಂದು ಥರದ ಸಾಂಬಾರ ನೋಡ್ರಿ. ಬೆಂಡೆಕಾಯ್ದಾಗ ಬೆಂಡೆಕಾಯಿ ಎರಡು ಥರದ ಬೆಂಡೆಕಾಯಿ ಪಲ್ಯನೂ ಮಾಡ್ಕೊಬೋದ್ರಿ. ಯಾರಿಗೆ ಯಾವ ರೀತಿ ಇಷ್ಟ ಇರ್ತದ್ರಿ ಆ ರೀತಿ ಮಾಡ್ಕೊಬೋದ್ರಿ ನೋಡ್ರಿ. ನಾನು ಇಷ್ಟು ಮಜ್ಜಿಗೆ ಹಾಕೀನಿ ರೀ ಅದಕ್ಕೆ. ನೋಡಿದ್ರಲ್ರಿ ಈ ರೀತಿ ನೋಡ್ರಿ, ಎರಡು ತರಹದ ಮುಳ್ಳು ಬೆಂಡೆಕಾಯಿ ಪಲ್ಯ ರೆಡಿ ರೀ. ನೋಡ್ಲಕತ್ರ ಗೊತ್ತಾಗ್ತಿರ್ಬೋದ್ರಿ ಮುಳ್ಳು ಬೆಂಡೆಕಾಯಿ ಪಲ್ಯ ಎಷ್ಟೊಂದು ಮಸ್ತ್ನಾಗ ಬಂದದ ಅಂತ ಹೇಳಿ. ಇಲ್ಲಿ ನೋಡ್ರಿ, ಎರಡು ತರಹದ ಮುಳ್ಳು ಬೆಂಡೆಕಾಯಿ ಪಲ್ಯ ರೆಡಿ ನೋಡ್ರಿ. ಬಿಸಿ ಬಿಸಿ ಜೋಳದ ರೊಟ್ಟಿ ಇದ್ರಂತೂ ಒಂದು ರೊಟ್ಟಿ ಉಣೋರು ಹತ್ತು ರೊಟ್ಟಿ ಬೇಕಾದ್ರೂ ಉಣ್ತಾರೆ, ಅಷ್ಟು ಮಸ್ತ್ನಾಗಿರ್ತದೆ ನೋಡ್ರಿ. ಆ ಮನ್ಯಾಗ ಯಾರ ಹುಷಾರಿಲ್ಲಾರ್ದವ್ರು ಇದ್ರು, ನೆಗಡಿ ಅದು ಬಂದಿತ್ತಂತಂದ್ರೆ ಈ ರೀತಿ ಬೆಂಡೆಕಾಯಿ ಪಲ್ಯ ಮಾಡಿದ್ರೆ ಅಂತಂದ್ರೆ ಮತ್ತೇನು ಬಿಡಲ್ರಿ, ಅಷ್ಟು ಸೂಪರಾಗಿರ್ತದೆ ನೋಡ್ರಿ.